A S B Memorial Trust YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಖ್ಯಾತ ಬರಹಗಾರರಾದ ಆಗುಂಬೆ ಎಸ್ ನಟರಾಜ್ ಅವರು ಬರೆದ rasa vaicharikathe ಪುಸ್ತಕದಲ್ಲಿನ koduge mattu dana ಎಂಬ ವಿಷಯವನ್ನು ನೋಡಲಿದ್ದೇವೆ. ದೇವರು ನಮಗೆ ಜೀವವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಹಾಗಾದರೆ ನಾವು ನೀಡುವ ಕೊಡುಗೆ ಏನು? ಯಾಕೆ ಕೊಡಬೇಕು? ಏನು ಕೊಡಬೇಕು? ಈ ಎಲ್ಲ ವಿಚಾರಗಳನ್ನು ಒಂದು ಕಥೆಯ ರೂಪದಲ್ಲಿ ಶಾರದಾ ಶ್ರೀ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿನಿ ವಿಭಾ ಶ್ರೀವತ್ಸ ಅವರು ಸುಂದರವಾಗಿ ವಿವರಿಸುತ್ತಾರೆ. ನೋಡೋಣ ಬನ್ನಿ.
ನನ್ನ ಹೆಸರು ವಿಭಾ ಶ್ರೀವತ್ಸ. ನಾನು ಹೊಸಕೆರೆಹಳ್ಳಿಲಿರೋ ಶಾರದಾಶ್ರೀ ಪಬ್ಲಿಕ್ ಸ್ಕೂಲ್ನಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ನನಗೆ ಆಗುಂಬೆ ನಟರಾಜ್ ಸರ್ ಅವರು ಒಂದು ಕತೆ ಕೊಟ್ಟಿದ್ದಾರೆ, ಕಾನ್ಸ್ಟಾಂಟಿನೋಪಲ್. ಇದು ಕಾನ್ಸ್ಟಂಟೈನ್ ಅಂತ ಒಬ್ಬ ರಾಜ ಆಳ್ತಾ ಇದ್ದ. ಅದನ್ನ ಇವಾಗ ಮುಸ್ಲಿಮರು ಇಸ್ತಾನ್ಬುಲ್ ಅಂತ ಮಾಡಿದ್ದಾರೆ. ನಾನು ಆ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕ ಕತೆ ಹೇಳ್ತಿದ್ದೀನಿ. ಆ ಕತೆ ಹೆಸರು ಇಬ್ಬರು ನಿರ್ಮಾಪಕರು. ಕಾನ್ಸ್ಟಾಂಟಿನೋಪಲ್ ಚರ್ಚ್ನ ಕಟ್ಟೋದಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕ ಕತೆ ಇದೆ. ಬೈಸಂಟಿಯಂನ ಚಕ್ರವರ್ತಿ ಜಸ್ಟೀನಿಯನ್ ತನ್ನ ಪಟ್ಟಣದ ಸುತ್ತ ಕಣ್ಣು ಹಾಯಿಸ್ತಿರ್ತಾನೆ. ಅಲ್ಲಿ ಒಂದು ಯೋಗ್ಯವಾದ ದೇವಾಲಯ ಇಲ್ಲದೆ ಇರೋದನ್ನ ಕಂಡು ಅವನೆಲ್ಲ ಅನ್ಕೋತಾನೆ, ಅನಂತ ವಿದ್ಯೆಗೆ ಅನಂತ ಸತ್ಯಕ್ಕೆ ಒಂದು ದೇವಾಲಯವನ್ನ ಕಟ್ಟಿಸ್ತೀನಿ, ಅದು ಯಾವುದೇ ದೇವಾಲಯವನ್ನು ಘನತೆ ಸೌಂದರ್ಯಗಳಿಂದ ಮೀರಿಸಿದ್ದಾಗಿರ್ಬೇಕು, ಒಳಗಂತೂ ಕಣ್ಣು ಕೋರೈಸುವಂತ ಅದ್ಭುತ ಪ್ರಕಾಶವಿರ್ಬೇಕು, ನಾನಾ ಬಣ್ಣದ ಕಲ್ಲುಗಳಿಂದ ದೇವದೇವನನ್ನು ಮಹಾಮಹಿಮನನ್ನು ಸುತ್ತುವರೆದಿರ್ಬೇಕು. ಇಸ್ರೇಲ್ನ ದೊರೆ ಸಾಲೋಮನ್ ದೇವಾಲಯವನ್ನ ಕಟ್ಟೋದಿಕ್ಕೆ ಹಲವಾರು ಕೊಡುಗೆಗಳನ್ನ ಪಡಿತಾನೆ. ಆದರೆ ನಾನು ಯಾರ ಕೊಡುಗೆಗಳನ್ನು ಪಡೆಯೋದಿಲ್ಲ, ಸ್ವತಃ ಕಟ್ಟಿಸುತ್ತೇನೆ. ಅದರ ಕೀರ್ತಿಯಲ್ಲಿ ನನ್ನೊಡನೆ ಯಾರೂ ಕೂಡ ಪಾಲುಗಾರರಾಗಿರ್ಕೂಡ್ದು, ಯಾರು ಕೂಡ ಭಾಗವಹಿಸಬಾರ್ದು. ಅದೇ ಪ್ರಕಾರ ತನ್ನ ಕಾಲದ ಶ್ರೇಷ್ಠರಲ್ಲಿ ಶ್ರೇಷ್ಠರಾದ ಶಿಲ್ಪಿಗಳನ್ನ ಕರೆತಂದು ಹೀಗೆ ಹೇಳ್ತಾನೆ, ಅನಂತ ವಿದ್ಯೆಗೆ ಅನಂತ ಸತ್ಯಕ್ಕೆ ಒಂದು ದೇವಾಲಯವನ್ನ ಕಟ್ಟಿರಿ, ಅದು ಅತ್ಯಂತ ಶ್ರೇಷ್ಠ ಶೈಲಿಯಲ್ಲಿ ಕಟ್ಟಿರಿ. ಬಾಗಿಲುವಾರದ ಮೇಲೆ ದಾನಿ ಅಂತ ನನ್ನೊಬ್ಬನ ಹೆಸರು ಮಾತ್ರ ಕೆತ್ತಿರ್ಬೇಕು. ಹಾಗೆ ಈ ದೇವಾಲಯವನ್ನ ಕಟ್ಟಕ್ಕೆ ಯಾರೂ ಕೂಡ ನನ್ನೊಡನೆ ಪಾಲುಗಾರರಾಗಿರ್ಕೂಡ್ದು, ಅದರ ಕೀರ್ತಿಯಲ್ಲೂ ನಾನೊಬ್ಬನೇ ಇರಬೇಕು, ಯಾರೂ ನನ್ನ ಜೊತೆಗೆ ಭಾಗವಹಿಸಬಾರ್ದು ಅಂತ ಹೇಳ್ತಾನೆ. ಏಳು ವರ್ಷಗಳ ಕಾಲ ಕೆಲಸಗಾರರು ದೇವಾಲಯವನ್ನ ಕಟ್ಟೋದ್ರಲ್ಲಿ ತೊಡಗ್ತಾರೆ. ಕಲ್ಲಿನ ಮೇಲೆ ಕಲ್ಲಿಡ್ತಾರೆ, ಕಮಾನು ಮೇಲೆ ಕಮಾನ್ನ ರಚಿಸುತ್ತಾರೆ. ಅದರ ಕಂಬಗಳೇನು ಗೋಡೆಗಳೇನು ಆಕಾಶದಲ್ಲಿ ತುಂಬಾ ರಾರಾಜಿಸುತ್ತೆ. ಆಗ ಜಸ್ಟಿನಿಯನ್ ಕಾಯುತ್ತಿದ್ದ ಆ ಪರ್ವದಿನ ಬರುತ್ತೆ. ದೇವಾಲಯದ ಸುತ್ತ ಜನರು ನಿಂತ್ಕೊಂತಾರೆ. ಆಗ ಜಸ್ಟಿನಿಯನ್ ತಲೆ ತಲೆ ಎತ್ತುಕೊಂಡು ಗೌರವದಿಂದ ಬರ್ತಾನೆ. ಅವನು ಕಟ್ಟಿಸಿರುವ ದೇವಾಲಯವನ್ನ ನೋಡಲು ಜನರೆಲ್ಲ ಬಂದಿರ್ಬೇಕಾದ್ರೆ ಆ ಅವನು ಬರ್ಸಿರುವ ಶಿಲಾಫಲಕವನ್ನು ತರಿಸ್ತಾನೆ. ಆಗ ಅಲ್ಲಿ ಇದ್ದಿದ್ದೇನು, ಅವನು ತುಂಬಾ ಕೋಪದಿಂದ ಹಿಂದೆ ಹೋಗ್ಬಿಡ್ತಾನೆ. ಯಾಕಂದ್ರೆ ಅಲ್ಲಿದ್ದಿದ್ದು ಈ ದೇವಾಲಯವನ್ನು ವಿಧವೆ ಯೂಫ್ರೇಸಿಯಾ ಕಟ್ಟಿಸಿರುತ್ತಾರೆ ಎಂಬ ಮಾತುಗಳು. ಅವನು ತುಂಬಾ ಕೋಪಿಸ್ಕೊಂಡು ಆ ಕೆತ್ತಿರುವ ಶಿಲ್ಪಿಗಳನ್ನ ಕರೆಸ್ತಾರೆ. ಕರೆಸಿ ಅವನಿಗೆ ತುಂಬಾ ಬೈತಾನೆ, ಇದೇನು ಈ ಹಾಸ್ಯಕ್ಕೆ ನೀನು ತುಂಬಾ ದಂಡ ಕಟ್ಟಬೇಕಾಗುತ್ತೆ ಅಂತ ಎಲ್ಲ ಬೈತಾನೆ. ಆವಾಗ ಅವನು, ಮಹಾಸ್ವಾಮಿ ಇದೇನೋ ನನಗೂ ತಿಳಿಯದು, ಇದು ನಾನು ಕತ್ತಿರುವ ಕಲ್ಲು ಅಲ್ಲ ಅಂತ ಹೇಳ್ತಾನೆ. ಆಗ ಅವನು, ಶುದ್ಧ ಸುಳ್ಳು, ಮಾಡಿರುವ ತಪ್ಪಿಗೆ ಸುಳ್ಳನ್ನ ಹೇಳ್ಬೇಡ ಅಂತಾನೆ. ಆಗ ಒಬ್ಬ ವಯೋವೃದ್ಧ ಪುರೋಹಿತ ಬಂದು ಹೇಳ್ತಾನೆ, ಮಹಾಸ್ವಾಮಿ ಇವನು ಹೇಳ್ತಿರೋದು ನಿಜ, ನಾನು ಇವನು ಕೆತ್ತಬೇಕಾದ್ರೆ ನೋಡ್ದೆ, ಇಲ್ಲಿ ಬೇರೆಯವರ ಕೈವಾಡ ಇದೆ ಅಂತ ಹೇಳ್ತಾನೆ. ಆಗ ಒಬ್ಬ ಬಂದು ಹೇಳ್ತಾನೆ, ಮಹಾಸ್ವಾಮಿ ಇದನ್ನ ಕೆತ್ತಿಸಿರೋದು ಒಬ್ಳು ಯೂಫ್ರೇಸಿಯಾ ಅಂತ ವಿಧವೆ, ಅವಳು ಕೊಲ್ಲಿಯ ಬಳಿ ವಾಸಿಸುತ್ತಾಳೆ, ಅವಳು ವೃದ್ಧೆ ಹಾಗೂ ನೇತ್ರಾಣಿ ಮತ್ತು ಕಡುಬಡವೆ, ಅವಳು ಈ ದೇವಾಲಯವನ್ನ ಕಟ್ಟಿಸಿರೋದಿಕ್ಕೆ ಸಾಧ್ಯನೇ ಇಲ್ಲ, ಇದು ಬೇರೆಯವರ ಕೈವಾಡ ಇರಬೇಕು ಅಂತ ಅಂತಾರೆ. ಆಗ ಚಕ್ರವರ್ತಿ ಜಸ್ಟೀನಿಯನ್ ತನ್ನ ಸೈನಿಕರನ್ನ ಅವಳನ್ನ ಹುಡುಕಿ ತನ್ನಿ ಅಂತ ಕಳಿಸ್ತಾನೆ. ಈ ಕಡೆ ಸೈನಿಕರೆಲ್ಲ ಅವರನ್ನ ಹುಡುಕೋಕೆ ಹೋಗ್ತಾರೆ. ಈ ಕಡೆ ದೇವಾಲಯದಲ್ಲಿ ಎಲ್ಲರೂ ಮೌನವಾಗಿ ಕಾಯ್ತಿರ್ತಾರೆ. ಅವಳನ್ನ ಹುಡುಕ್ಬೇಕಾದ್ರೆ ಎಲ್ಲೂ ಸಿಗಲ್ಲ. ಆದರೆ ಒಬ್ಬ ಸೈನಿಕನಿಗೆ ಸಿಗ್ತಾಳೆ. ಅವಳನ್ನ ಚಕ್ರವರ್ತಿ ಹತ್ರ ಕರ್ಕೊಂಡ್ ಬಂದು ನಿಲ್ಲಿಸ್ತಾರೆ. ಆವಾಗ ಚಕ್ರವರ್ತಿ, ಯೂಫ್ರೇಸಿಯಾ ನೀನು ಮಾಡಿದ್ದೇನು, ನಿನ್ನ ಹೆಸರು ಈ ದೇವಾಲಯದ ಮೇಲೆ ಏನಕ್ಕೆ ಕೆತ್ತಿದ್ದಾರೆ ಅಂತ ಕೇಳ್ತಾನೆ. ಆವಾಗ ಯೂಫ್ರೇಸಿಯಾ, ಮಹಾಸ್ವಾಮಿ ಇದ್ರಲ್ಲಿ ನಂದು ಯಾವ ತಪ್ಪೂ ಇಲ್ಲ, ನಾನು ತುಂಬಾ ವರ್ಷಗಳಿಂದ ಒಂದು ಕಾಯಿಲೆಯಿಂದ ನರಳ್ತಾ ಇದ್ದೆ. ಆವಾಗ ದೇವರು ನನ್ನ ಸಂತೈಸೋದಕ್ಕೆ ಅಂತಾನೆ ಒಂದು ಸಣ್ಣ ಹಕ್ಕಿನ ನನ್ನ ಮನೆ ಹತ್ರ ಕಳಿಸ್ತಾನೆ. ಆ ಅದು ಆ ಹಕ್ಕಿ ತುಂಬಾ ಚೆನ್ನಾಗಿ ಆಡ್ತಾ ಇತ್ತು. ಅದನ್ನ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಇದಕ್ಕೇನಾದ್ರು ನಾನು ಮಾಡ್ಬೇಕಲ್ಲ, ಸಹಾಯ ಮಾಡ್ಬೇಕಲ್ಲ ಅಂತ ನನಗೆ ಅನ್ನಿಸ್ತು. ಅದೇ ಸಮಯಕ್ಕೆ ನಿಮ್ ದೇವಾಲಯವನ್ನ ಕಟ್ಟೋದಿಕ್ಕೆ ಒಂದಷ್ಟು ಎತ್ತುಗಳು ತುಂಬಾ ದೊಡ್ಡ ದೊಡ್ಡ ಕಲ್ಲುಗಳನ್ನ ಎತ್ಕೊಂಡು ಹೋಗ್ತಾ ಇತ್ತು. ಆ ಸಮಯಕ್ಕೆ ನಾನು ಅದಕ್ಕೆ ಒಂದು ಹಿಡಿ ಹುಲ್ಲಾಕ್ತೆ ಅಷ್ಟೇ ಸ್ವಾಮಿ. ಇದನ್ನ ಕೇಳಿದ ಜಸ್ಟೀನಿಯನ್ ದೊರೆಗೆ ಅವನ ತಪ್ಪನ ನಿಜವಾಗ್ಲೂ ಜ್ಞಾನೋದಯ ಆಯ್ತು. ಅವನ ಕೈ ಎಷ್ಟಾಗತ್ತೋ ಅಷ್ಟು ಕಷ್ಟಪಟ್ಟರು ಏನೂ ಉಪಯೋಗ ಇಲ್ಲ. ಒಬ್ಬ ಕಡು ಬಡವೆ ಯೂಫ್ರೇಸಿಯಾ, ಅವಳು ಕೊಟ್ಟ ಒಂದು ಹಿಡಿ ಹುಲ್ಲಿನ, ಅವಳು ಒಂದು ಮಾಡಿದ ಎತ್ತುಗಳಿಗೆ ಸಹಾಯದಿಂದ ಎಷ್ಟು ಬದಲಾವಣೆ ಆಯಿತು. ನಾನು ಏನೇ ಕಷ್ಟಪಟ್ಟರು ಯಾವುದೂ ಇದಕ್ಕೆ ಏನೂ ಉಪಯೋಗ ಆಗಿಲ್ಲ ಅಂತ ಅವನಿಗೆ ಜ್ಞಾನೋದಯ ಆಗಕ್ಕೆ ಶುರು ಆಗುತ್ತೆ.
ಆವಾಗ ಯುಫ್ರೇಸಿಯಾಗೆ ಹೇಳ್ತಾಳೆ, ನೋಡು ಯುಫ್ರೇಸಿಯಾ, ನೀನು ಮಾಡಿದ್ದು ತುಂಬಾ ಒಳ್ಳೆ ಕೆಲಸ. ನಾನು ಎಷ್ಟು ವರ್ಷಗಳಿಂದ ಶ್ರಮ ಪಟ್ಟೆ, ಈ ದೇವಾಲಯದ ಕೀರ್ತಿಯನ್ನ ನಾನು ಒಬ್ನೇ ಪಡಿಬೇಕು ಅನ್ನೋ ತುಂಬಾ ಅಹಂಕಾರ ನನ್ನಲ್ಲಿತ್ತು, ಅದನ್ನೆಲ್ಲ ನೀನು ಇವಾಗ ಹೋಗ್ಸಿದ್ಯಾ ಅಂತ ಹೇಳ್ತಾನೆ. ಚಕ್ರವರ್ತಿ ಜಸ್ಟೀನಿಯನ್ ಕ್ರಿಸ್ತ ಶಕ ಐನೂರ ಮೂವತ್ತೊಂದರಲ್ಲಿ ಈ ದೇವಾಲಯವನ್ನ ಕಟ್ಟಿರ್ತಾನೆ. ಕ್ರಿಸ್ತ ಶಕ ಸಾವಿರದ ನಾನೂರ ಐವತ್ಮೂರರಲ್ಲಿ ಈ ದೇವಾಲಯ ಸುಲ್ತಾನ್ ಮೊಹಮ್ಮದ್ ಅಂದರೆ ಎರಡನೇ ಮೊಹಮ್ಮದ್ ಕಾಲದಲ್ಲಿ ಕಾನ್ಸ್ಟಾಂಟಿನೋಪಲ್ ಅಂದರೆ ಈಗಿನ ಇಸ್ತಾಂಬುಲ್ನಲ್ಲಿ ಇದೆ. ಇದು ಎಲ್ಲ ಮುಸಲ್ಮಾನರಿಗೆ ಯಾತ್ರಾ ಸ್ಥಳವಾಗಿ ಬದಲಾಗಿದೆ. ಧನ್ಯವಾದ.